Welcome back to my channel. ಸ್ನೇಹಿತರೆ, ಈ ಪರಿಹಾರ ಬಂದು ನೀವು ಭಾನುವಾರ ಹಾಗೂ ಗುರುವಾರ ಈ ಎರಡು ದಿನಗಳಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಇರುತ್ತೆ. ಆ ನೆಗೆಟಿವ್ ಎನರ್ಜಿಯಿಂದ ನಮಗೆ ಹುಡುಕೊಂಡು ಕಷ್ಟಗಳು ಅನ್ನೋದು ಬರುತ್ತೆ. ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ನಮಗೆ ಎಷ್ಟೇ ದೊಡ್ಡ ಕಷ್ಟಗಳಿದ್ರೂ ಈ ಪರಿಹಾರ ನೀವು ಸರಳ ವಿಧಾನದಲ್ಲೇ ಮಾಡಿಕೊಂಡಿದ್ದೆ ಆದರೆ ಮನೆಯಲ್ಲಿ ಐಶ್ವರ್ಯ ತುಂಬಿರುತ್ತೆ, ನೆಮ್ಮದಿ, ನಮಗೆ ರಕ್ಷಣೆ ಅನ್ನೋದು ಸಿಗುತ್ತೆ. ತುಂಬ ಜನಕ್ಕೆ ಎಷ್ಟೋ ಕಷ್ಟಗಳಲ್ಲಿ ಒದ್ದಾಡ್ಬಿಟ್ಟಿರ್ತಾರೆ, ಯಾರು ಕೂಡ ಸಹಾಯ ಅನ್ನೋದು ಮಾಡಿರಲ್ಲ. ತುಂಬ ಕಷ್ಟದಲ್ಲಿದ್ದಾಗ ನಮಗೆ ಹತ್ತಿರದವರು ಕೂಡ ನೋಡಿಕೊಂಡು ಸುಮ್ಮನೆ ಇರ್ತಾರೆ. ಈ ಕಷ್ಟಗಳನ್ನ ನಾವು ಯಾವ ರೀತಿ ಬಗೆಹರಿಸ್ಕೊಳ್ಬೇಕು ಅಂತಂದ್ಬಿಟ್ಟು ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡಾಗ ಈ ಪರಿಹಾರ ತಪ್ಪದೆ ನಮ್ಮ ಕೈ ಹಿಡಿಯುತ್ತೆ ಸ್ನೇಹಿತರೆ. ಈ ಅಷ್ಟು ಶಕ್ತಿಯುತವಾದ ಒಂದು ಪರಿಹಾರ. ಇದಕ್ಕೆ ಯಾವುದೇ ಒಂದು ಖರ್ಚಿಲ್ಲದೆ ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿರುವ ವಸ್ತುಗಳನ್ನು ಬಳಸಿಕೊಂಡು ಮಾಡಿಕೊಳ್ಬೇಕು. ಆದರೆ ವಾರದಲ್ಲಿ ಗುರುವಾರ ಅಥವಾ ಭಾನುವಾರ ಇವೆರಡರಲ್ಲಿ ನಿಮಗೆ ಯಾವ ದಿನ ಅನುಕೂಲವಾಗುತ್ತೋ ಆ ದಿನ ಮಾಡ್ಕೊಳ್ಳಿ. ಇದನ್ನ ಸಂಧ್ಯಾಕಾಲದಲ್ಲಿ ಅಂದರೆ ಸಂಜೆ ಮಾಡಿಕೊಂಡ್ರೆ ಪರಿಹಾರ ನಿಮಗೆ ಬೇಗ ಸಿಗುತ್ತೆ. ಅಷ್ಟು ಶಕ್ತಿದಾಯಕವಾಗಿದೆ. ಮನೆ ತುಂಬ ನೆಮ್ಮದಿ ಅನ್ನೋದು ಕಾಣುತ್ತೆ. ಹುಡುಕೊಂಡು ನಮಗೆ ಆಶ್ಚರ್ಯ ಅನ್ನುವ ರೀತಿಯಲ್ಲೇ ದುಡ್ಡು ಅನ್ನೋದು ಬರುತ್ತೆ. ನಾವು ಅಭಿವೃದ್ಧಿ ಕಾಣ್ತೀವಿ. ಈ ಆಪರ್ಚುನಿಟಿ ಅಂತ ಏನು ಹೇಳ್ತೀವಿ ನೋಡಿ, ಅದೆಲ್ಲ ನಮಗೊಂಥರ ಹುಡುಕೊಂಡು ಬರುತ್ತೆ ಸ್ನೇಹಿತರೆ. ತುಂಬ ಖುಷಿಯಾಗಿರುತ್ತೆ. ಮನೆಯಲ್ಲಿ ಯಾವಾಗಲೂ ಹಬ್ಬದ ವಾತಾವರಣ ಅನ್ನೋದು ಇರುತ್ತೆ. ಮಂಗಳಕರ ಕಾರ್ಯಗಳು ನಡೀತಾನೇ ಇರುತ್ತೆ ಮನೆಯಲ್ಲಿ. ಯಾವಾಗಲೂ ಇಷ್ಟೂ ದಿನ ನಾವು ಎಷ್ಟು ಕಷ್ಟಪಡ್ತಾ ಇದ್ದೀವಿ, ಯಾರೂ ನಮಗೆ ಸಹಾಯ ಅನ್ನೋದು ಮಾಡ್ತಾ ಇಲ್ಲ, ತುಂಬ ನೋವಲ್ಲಿದ್ದೀವಿ, ನಮಗೆ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗಿದೆ, ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದ್ದೀವಿ ದುಡ್ಡು ಖರ್ಚು ಮಾಡಿಕೊಂಡು, ಆದರೆ ನಮಗೆಲ್ಲ ನಾರ್ಮಲ್ಲಾಗಿದೆ ಅಂತಲೇ ಹೇಳ್ತಾರೆ. ಆದರೆ ನಮಗೆ ಕಷ್ಟಗಳು ಜಾಸ್ತಿ ಇದೆ. ಅಂದರೆ ಆರೋಗ್ಯ ಸಮಸ್ಯೆ ಹಾಗೂ ಹಣಕಾಸಿನ ಸಮಸ್ಯೆ, ಮನೆಯಲ್ಲಿ ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇಲ್ಲ, ಯಾವಾಗಲೂ ನಮ್ಮ ಎದುರು ನಿಂತು ಮಾತಾಡ್ತಾ ಇರ್ತಾರೆ, ಯಾವುದೇ ಒಂದು ಕೆಲಸದಲ್ಲಿ ಉತ್ಸಾಹ ತೋರಿಸ್ತಾ ಇಲ್ಲ, ತುಂಬ ಮನೆ ತುಂಬ ಜಗಳ ಕಿರಿಕಿರಿ, ಈ ರೀತಿ ನೀವು ಪಡ್ತಾ ಇದ್ದರೆ ತಪ್ಪದೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಗಾಜಿನ ಬಾಟ್ಲನ್ನ ತಗೊಳ್ಳಿ, ಕ್ಲೀನಾಗಿ ತೊಳೆದು ಬಿಟ್ಟು ನೀವು ಅದಕ್ಕೆ ಸ್ವಲ್ಪ ಗಂಧ ಕುಂಕುಮ ಇಟ್ಬಿಟ್ಟು ಕಲ್ಲುಪ್ಪು ಸ್ವಲ್ಪ ಹಾಕಿ ಸ್ನೇಹಿತರೆ, ಒಂದು ಇಡೀ ಕಲ್ಲುಪ್ಪನ್ನು ಹಾಕಿ, ಹಾಗೆ ಅರ್ಧ ನಿಂಬೆಹಣ್ಣು, ಯಾವಾಗಲೂ ಚೆನ್ನಾಗಿರುವಂತಹ ನಿಂಬೆಹಣ್ಣನ್ನು ನೀವು ಒಂದು ಅರ್ಧ ಕಟ್ ಮಾಡಿಬಿಟ್ಟು ತಗೊಳ್ಳಿ. ಅದಕ್ಕೆ ಶುದ್ಧವಾದ ನೀರನ್ನು ಹಾಕಿ, ಈಗ ಇಲ್ಲಿ ತೋರಿಸ್ತಾ ಇದ್ದೀನಲ್ವ ಆ ರೀತಿ 3 ಅಥವಾ 5 ಮೊಗ್ಗಿರುವಂತಹ ಲವಂಗವನ್ನು ತೆಗೆದುಕೊಳ್ಳಿ, ಒಂದೇ ಒಂದು ಚಕ್ಕೆಯನ್ನು ತೆಗೆದುಕೊಳ್ಳಿ. ಈ ಪರಿಹಾರ ಬಂದು ತುಂಬ ಶಕ್ತಿದಾಯಕವಾಗಿರುತ್ತೆ. ಹಾಗೂ ಒಂದು ಪ್ಲಾಸ್ಟಿಕ್ದು ಗ್ಲಾಸು ಲೋಟಗಳು ಬರುತ್ತಲ್ವ, ಅದರಲ್ಲಿ ತಳದಲ್ಲಿರುತ್ತೆ ನೋಡಿ, ಅದನ್ನು ನೀವು ಈ ರೀತಿ ಕಟ್ ಮಾಡಿಬಿಟ್ಟು ಅದಕ್ಕೆ ಬತ್ತಿಯನ್ನು ಸೇರಿಸ್ಬಿಟ್ಟು ಸ್ನೇಹಿತರೆ, ಈ ರೀತಿ ನೀವು ದೀಪವನ್ನು ಹಚ್ಚಬಹುದು. ಆ ಬತ್ತಿಗೆ ಎಣ್ಣೆ ಎಲ್ಲ ನೆನೆಸ್ಬಿಟ್ಟು ನೀವು ಇಟ್ಬಿಟ್ಟು ದೀಪನ ಹಚ್ಚಿ, ಆ ದೀಪ ಸ್ವಲ್ಪ ಹೊತ್ತೇ ಉರಿಯುತ್ತೆ, ಯಾಕಂದರೆ ನಾವು ನೀರಲ್ಲಿ ಇಟ್ಟಿರ್ತೀವಿ. ಎಷ್ಟೊತ್ತಾದರೂ ಉರಿಲಿ, ನೀವು ಅದನ್ನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಒಂದು ಮೂಲೆಯಲ್ಲಿ ಇಟ್ಬಿಡಿ. ಆ ದೀಪ ಆರ್ದ್ರೂ ನೀವು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದರಲ್ಲಿ ಹಾಕಿರುವ ವಸ್ತುಗಳು ನಮಗೆ ಎಷ್ಟೇ ನಮ್ಮ ಜೀವನದಲ್ಲಿ ನಡೀತಾ ಇರುವ ಈ ನೆಗೆಟಿವಿಟಿ ಏನಿರುತ್ತೆ, ಕಷ್ಟಗಳು ಅಂತ, ಅದನ್ನೆಲ್ಲ ತೆಗೆದು ಹೊರಗೆ ಬಿಸಾಕುತ್ತೆ. ಅಷ್ಟು ಶಕ್ತಿದಾಯಕವಾಗಿದೆ ಈ ಪರಿಹಾರ. ನೀವು ತಪ್ಪದೇ ಮಾಡ್ಕೊಂಡು ನೋಡಿ. ಯಾವುದಾದ್ರೂ ಒಂದು ಮೂಲೆಯಲ್ಲಿ ನಿಮ್ಮ ಮನೆಯಲ್ಲಿ ಇಟ್ಟು ಮಾರನೇ ದಿನ ಅದನ್ನು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕಿ ಅಷ್ಟೇ, ಯಾರು ತುಳಿಬಾರ್ದು ಅಷ್ಟೇ. ಆಮೇಲೆ ತಗೊಂಡು ಬಂದು ನೀವು ಆ ಗ್ಲಾಸ್ನ ತೊಳೆದಿಟ್ಕೊಂಡು ಕೈ ಕಾಲು ಮುಖ ತೊಳ್ಕೊಂಡು ಯಥಾವತ್ತಾಗಿ ನಿಮ್ಮ ಕೆಲಸ ಕಾರ್ಯಗಳೇನೇ ಇರುತ್ತೋ ಅದನ್ನು ಮಾಡಿ. ಈ 48 ಗಂಟೆಯಲ್ಲಿ ನಿಮಗೆ ಇಷ್ಟೊಂದು ಪರಿಹಾರಗಳು ಅನ್ನೋದು ಸಿಗುತ್ತೆ. ಒಂದು ನೆಮ್ಮದಿ ಜೀವನ ಅನ್ನೋದು ನಮಗೆ ಇಷ್ಟು ದಿನ ಏನೋ ಒಂಥರ ಇತ್ತು, ಈಗ ತುಂಬ ಚೆನ್ನಾಗಿದೆ, ಮನೆಯಲ್ಲೂ ಅಷ್ಟೇ ನಮಗೂ ಅಷ್ಟೇ ಅಂತಂದ್ಬಿಟ್ಟು ನಿಮಗೆ ಅದರ ರಿಸಲ್ಟು ಬಹು ಬೇಗ ಕಾಣಿಸುತ್ತೆ. ಅದು ಫೀಲ್ ನೀವು ಮಾಡ್ತೀರಾ ಸ್ನೇಹಿತರೆ. ಇಷ್ಟು ಸುಲಭವಾದ ವಿಧಾನನ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.